ಯಾಕೋ ಇದೆಲ್ಲ ನಡೆದ ಮ್ಯಾಗ ನಮ್ಮ ಅಂಗಡಿ ತಕ್ಕ ಯಾರು ಗೊತ್ತಿಲ್ವಲ್ಲ ಯಾಕ? ನಮ್ಮ ಅಂಗಡಿ ಬರ್ಬಾತ್ ಆಗ್ಬಿಡ್ತು.
ಅಲ್ಲ, ಗಜ್ನ ಅಂಗಡಿ ಬಾಗ್ಲಾಕಿರತ್ತೆ ಇವತ್ತು ರಾಜ್ಕುಮಾರ್ ಅಂಗಡಿ ಬರೋಂಗ ಐತಲ್ಲ. ಒಂದು ಸಾಂಪು ತಗೊಂಡು ಹೋಗಕ್ಕೆ ಬಂದು ಇವನು ಅಲ್ಲಿ ಜೊಲ್ ಸುರ್ಕ ಮಕ ನೋಡ್ದಂಗ ನೋಡ್ತಿರ್ತಾನೆ. ಹೇ, ಯಾವ ಹೆಣ್ಮಕ್ಳು ನಾನು ನೋಡಿಲ್ಲ ಅನ್ನತ್ತರ. ನಾನಿನ್ನೇನು ಮಾಡೋದು, ತಲೆ ಯಾಕೆ ಸಾಂಪಿದ್ದಿಲ್ಲ, ಸಾಂಪ್ ತಕೋ ಅನ್ಕ ಬಂದು ಮಕ ಬುಟ್ಟಂಗ ಬುಟ್ಟಾನ ಕಣ್ಣು. ಅಣ್ಣ, 1 ರೂಪಾಯಿದೊಂದು ಸಾಂಪ್ ಕೊಡು, ಪಟ ಪಟ್ನ ಕೊಡು, ನಾನು ಹೋಗ್ಬೇಕು.
ಅಲ್ಲ ಕಣೆ ಸುಧಾ, ನಿನ್ನಂತವರೆಲ್ಲ ಅಣ್ಣ ಅಂತ ಕರೆದ್ಬಿಟ್ರೆ ಹೆಂಗ? ಏ, ರಾಜ್ಕುಮಾರ್ ಅಂತ ಕರಿ. ರಾಜ್ಕುಮಾರಪ್ಪ, 1 ರೂಪಾಯಿ ಸಾಂಗ್ ಕೊಡು ಅನ್ನೋ ಕೊಡ್ತೀನಿ. ನೀನ್ ಯಾಕೊಳ್ಳೆ ಅಣ್ಣ ಪಣ್ಣ ಅನ್ಕೊಂಡು ನೀನು ನಾನು ಬೇರೆಯವರು ಅನ್ನೋ ಥರ ಮಾಡ್ತಿಲ್ಲ ಸುಧಾ.
ಅಪ್ಪ, ನಮ್ಮ ಊರಾಗ ನನ್ನ ಕಾಲ್ದಾಗ ಎಲ್ಲರ ಕಾಲ್ದಾಗ ಸಾಕಾಗೋಗ್ಬಿಟ್ಟೈತಿ. ಒಬ್ಬಂಟಿ ಜೀವನ ಬದುಕಬೇಕು ಅಂತ ಬದುಕ್ತಾವನಿ. ಇಲ್ದ್ರದೆಲ್ಲ ನಾಟಕ ಮಾಡ್ಬೇಡ, ನಾಟಕ ಆಡ್ಕೊಂಡ್ ಬರ್ಬೇಡ ನನ್ನ ಹತ್ರಕ್ಕ ನೀನು. ನಂಗೆ 1 ರೂಪಾಯಿದೊಂದು ಸಾಂಪ್ ಕೊಡು. ಹಾಂ, ಯಾವುದು? ಸನ್ಸಿಲ್ಕ್ ಬ್ಲ್ಯಾಕ್ ಕೊಡು. ಹಾಂ, ಸನ್ಸಿಲ್ಕ್ ಬ್ಲ್ಯಾಕ್ ನಾನು ಹಾಕೋದು. ಹಾಂ, ಕೊಡು ಅದ ಬೇಗ ಬೇಗ ಸಾಂಪು. ಎದಕ್ಕೆ ಹತ್ರ ಬರ್ತಿ? ಅಯ್ಯೋ, ಮೀಟ್ರ್ ಕೊಡ್ತಾನ, ಕೊಡು ಸಾಂಪ ಅಂದ್ರೆ ಹತ್ರ ಬರ್ತೀಯಲ್ಲ. 1 ರೂಪಾಯಿ ಸಾಂಪ್ ಕೊಡಕ ಹತ್ರಕ್ಕೆ ಬರ್ತಾರೆ ಏನ? ಕೊಡು 1 ರೂಪಾಯಿ ಸಾಂಪು. ಓ, ನೋಡಿದ್ರೆ ಏನು ಅನ್ಕೊಳಕಿಲ್ಲ ಈ ಸುಧಾ, ಇನ್ನ ಬುದ್ಧಿ ಕಲ್ತಿಲ್ಲ ನೋಡು ಅಂತಾರ. ಹೆಂಗೋ ಜಿಂದಾಲಕ್ಕ ಕೆಲಸ ಮಾಡ್ಕೊಂಡು ಒಬ್ಬಾಕಿನ ಹೋಯ್ತಾವನಿ, ಕೊಡು ಸುಮ್ಕ ಸಾಂಪು.
ಈ ಅಲ್ಲ ಕಣ್ ಸುಧಾ, ಹತ್ರ ಬಂದ್ರೆ ಯಾಕೆ ದೂರ ದೂರ ಹೋಯ್ತಿ? ಹಾ, ಚೆನ್ನಾಗಿ ಮಾತಾಡ್ಬೇಕವ. ನಾನು ನಿಮ್ಮೋರೇ ತಾನೆ. ನೀನ್ ಚೆನ್ನಾಗಿ ಮಾತಾಡಿದ್ರ ನಿಂಗೆ ಸಾಂಪು ಫ್ರೀನೇ ಕೊಡ್ತೀನಿ ತಕ. 1 ರೂಪಾಯಿ ಸಾಂಪಲ್ಲ ಏನ್ ಬರ್ತೈತೆ ಹೇಳು, ಫ್ರೀ ಕೊಡ್ತೀನಿ ಬಾ.
ಅಲ್ಲ, ಈ ಬೋರ್ಡ್ ಇದಂಗೆ ಏಟ್ ಐತಿ, ಊರಾಗಿರೋ ಹೆಣ್ಮಕ್ಳನ್ನೆಲ್ಲ ಬಿಡೋಲ್ನಲ್ಲ. ಅಂಗಡಿ ತಕ ಯಮ್ಮ ಸಾಮ್ ತಕ ಹೋಗಕ್ ಬಂದಾಳ. ಇರೋದು ಈ ಪಾರ್ಟಿ ಅಂಗಡಿ ಐತಿ. ಆ ಊರಾಗ ಯಾರು ಅಂಗಡಿ ಯಾಕೆ ಬರೋಕಿಲ್ಲ. ಹೆಂಗೆಲ್ಲ ಜೊತೆ ಮಾತಾಡ್ಬೇಕು ಅಂತ ಗೊತ್ತಿಲ್ದಂಗ ಯಮ್ಮನ್ ಕೆಣೆ ಕಂಡು ನಿಂತಾನಲ್ಲ. ಒಂದ್ ತಲೆ ಮೇಲೆ ತಡ್ತೀನಿ ಇರ್ರಿ ಈ ಬೋರ್ಡ್ ಇದಂಗ.
ಎದಕ್ಕೆ ಹೊಡ್ದಿ ಹುಚ್ಚ ಮಗನ? ನಾನು ನೋಡ್ತಾನೆ, ಪೆಟ್ಟಿ ಅಂಗಡಿಗೆ ಬಂದಾಗೆಲ್ಲ ಯಾರು ಹೆಂಗಸ್ರ ಜೊತೆ ಮಾತಾಡಂಗಿಲ್ಲ, ಪಟಿ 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 ನೋಡಿತೀಯಲ್ಲ. ಎದಕ್ಕೆ ಹೊಡ್ದಿ? ಎದಕ್ಕೆ ಹೊಡ್ದಿ ನೀನು?
ಅಯ್ಯೋ, ನಿನ್ ಕೆನ್ನೆ ಮ್ಯಾಗ ಚುಕ್ಕಾಡಿ ಕುಂತಿತ್ತು. ಹಾ, ಸೊಳ್ಳೆ ಸೊಳ್ಳೆ ಚುಕ್ಕಾಡಿ ಚುಕ್ಕಾಡಿ ಕುಂತಿತ್ತು. ಅದಕ್ಕೆ ಎಲ್ಲಿ ಕಡ್ದ್ಬಿಟ್ಟು ನಿಂಗೆ ಚಿಕನ್ ಗುನ್ಯಾ ಬಂದ್ಬಿಡುತ್ತು ಅಂದ್ಬಿಟ್ಟು ಬಡ್ದಿ ಒಂದು. ಹಾ, ಡೆಂಗ್ಯೂ ಡೆಂಗ್ಯೂ ಬಂದ್ಬಿಡುತ್ತಾ, ಚಿಕನ್ ಗುನ್ಯಾ ಡೆಂಗ್ಯೂ ಎಲ್ಲ ಬಂದ್ಬಿಡುತ್ತಾ. ಅದಕ್ಕೆ ಕಟ್ಸ್ಕೊಂಬಾರ್ದು ಸೊಳ್ಳೆ ಕೈಯಾಗ.
ಅಲ್ಲಲ್ಲೇ ಬೊಡ್ಡೈನ, ಚಿಕನ್ ತಿಂದ್ರ ಚಿಕನ್ ಗುನ್ಯಾ ಬರೋದು. ಹಾ, ನೀನೆಲ್ಲ ಒಳ್ಳೆ ಸೊಳ್ಳೆ ಕಡಿದ್ರೆ ಎಲ್ಲ ಬರುತ್ತಾ, ಏನ್ ಬರುತ್ತಾ ಅಂತ ಕೊಡ್ದಿ ನೀನು ಬೊಡ್ಡೈನ? ಹಾ, ಎಲ್ಲ ಹೆಂಗಸ್ರ ಜೊತೆ ಮಾತಾಡೋ ಹೊತ್ನಾಗ ಕೆನ್ ಕೆನ್ಯಾಗ ಬಡಿತೀಯಲ್ಲ ಹಂಗಾರ. ನೀನ್ ಬಂದಾಗಲೇ ಕೆನ್ಯಾಗ ಸೊಳ್ಳೆ ಕುಂತಿರ್ತಾವೇನೋ.
ನಾನೇನ್ ಮಾಡ್ಲಿ ರಾಜ್ಕುಮಾರಣ್ಣ, ನಿನ್ ತಪ್ಪೈತಿ. ನಿಮ್ಮ ಅಂಗಡಿಯಾಗ ಸೊಳ್ಳೆಗ ಹೇಳ್ಕೊಟ್ಬಿಟ್ಟಿದ್ದೆ ಅನ್ಸುತ್ತೆ. ಹ್ಞೂ, ನಾನು ಹೆಂಗಸ್ರ ಜೊತೆ ಮಾತಾಡ್ಬೇಕಲ್ಲ, ಸುಂದರ ಬಂದಾಗ ಕುಂತ್ಕೊ ಅಂತೇಳಿ. ಮಲೇರಿಯಾ ಬಂದ್ಬಿಡುತ್ತ ಕಣೋ, ಅದಕ್ಕೆ ಸೊಳ್ಳೆ ಕಡ್ದ್ಬಿಟ್ರ ಮಲೇರಿಯಾ ಮತ್ತ ಇನ್ಯಾವ್ದು ಡೆಂಗು ಜ್ವರ ಎಲ್ಲ ಬಂದ್ಬಿಡ್ತಾವ. ಅದಕ್ಕೆ ಕಪಾಲ್ ಕೊಡ್ದಿ. ಸೊಳ್ಳೆ ಬಡಿಯೋದು ತಪ್ಪೇನಾ? ಬಿಡಪ್ಪ, ಏನಾರು ಬರ್ಸ್ಕ ನನ್ಗೇನು. ಹಾಂ, ನಾನು ನೋಡೇಕಿಲ್ಲ.
ಯಾಕಲೆ ಸುಂದ್ರ, ಅಂಗಡಿ ಹತ್ರ ನಿಂತ್ಕೊ ಜಗಳ ಮಾಡ್ತಿದ್ದಿ? ನಾನು ಮೈದಾ ಹಿಟ್ಟು ತಕೊಂಬ ಅಂದ್ರು ತಕೋಮ ಅನ್ಕೊಂಡ್ ಬಂದಿ, ನೀನ್ ಯಾಕೆ ಜಗಳ ಮಾಡ್ತಿದ್ದಿಲ್ಲ?
ನೋಡಿ ಗೌಡ್ರ, ಹಾ, ನಿಮ್ಮ ಹೆಂಡ್ರ ಜೊತೆಗ, ಹಾ, ನಿನ್ನ ಎರಡನೇ ಹೆಂಡ್ರ ಜೊತೆಗ ಮಾತಾಡ್ತಾ ನಿಂತಿದ್ದ ಈ ವಯ್ಯ. ಹಾ, ಎಲ್ಲ ಹೆಂಗಸ್ರ ಜೊತೆಗ ಮಾತಾಡ್ತಾ ನಿಂತಿರ್ತಾನ. ಆ ಸೊಳ್ಳೆ ಬಂದು ಈ ವಯ್ಯನ್ ಕೆನೆ ಯಾಕ ಕುಂತಿತ್ತು. ಅದಕ್ಕ ಅವ್ನ್ ಬಡ್ದೀನಿ ಸೊಳ್ಳೆ ಕುಂತೈತೆ ಅಂತೇಳಿ. ನನ್ನ ಹೆಂಗಸ್ರ ಜೊತೆ ಮಾತಾಡೋ ಹೊತ್ನಾಗ ಬಡಿತೀಯಲ್ಲ ಅಂತಾನಲ್ಲ ಈ ವಯ್ಯ. ಈ ವಯ್ಯ ಯಾಕೆ ಹೆಂಗಸ್ರ ಜೊತೆ ಮಾತಾಡಕ್ ಹೋಯ್ತಾನ? ಏನೈತಿ, ಸಾಮಾನ್ ಕೊಟ್ಟು ಕಳ್ಸಿದ್ರೆ ಆಗಕ್ಕಿಲ್ಲ ಏನ? ಅದನ್ ಬಿಟ್ಟು ನಿನ್ನ ಹೆಂಡ್ರ ಜೊತೆ, ಎರಡನೇ ಹೆಂಡ್ರ ಜೊತೆ ಮಾತಾಡ್ತಿದ್ದೆ, ಅದಕ್ಕೆ ಪಟ್ಟಿರ್ ನೋಡ್ದಿ. ಆ ಸೊಳ್ಳೆ ಇತ್ತು ಕೆನೆ ಮ್ಯಾಗ ಅಂತೇಳಿ. ನಂದು ಏನೈತಿ ತಪ್ಪು ಗೌಡ್ರ?
ತಿಕ್ಕು ನನ್ನ ಏನಪ್ಪ, ಕೌಟ್ರ ಹತ್ರ ಹಿಂಗ ಕೊಟ್ಬಿಟ್ಟ ಸಾವ್ಕಾರ ಹತ್ರಕ್ಕ. ಹೆಂಗಪ್ಪ ತಪ್ಪಿಸ್ಕೊಳ್ತಿದ್ರಾಗ? ಆ ಸಾವ್ಕಾರಪ್ಪ ಮೊದ್ಲಾಕ ಯಾಡ್ ಮಾಡ್ಕೊಂಡ್ ಬಿಡಿತಾನ. ಬಡ್ದಾನಂದ್ರ ಕಪಾಲ್ಕ ಹೋಯ್ತಾನ, ಇಲ್ಲ ಊರಿಂದ ಆಟ ಬಿಡ್ತಾನ. ಏನ್ ಮಾಡೋದು?
ಕಾರಲ್ಲಿ ಈ ಕಡೆಕ ಸುಂದ್ರ, ಆ ಊರ್ ಹೆಂಗಸ್ರನ್ನ ಯಾರನ್ನೂ ಬಿಡಲ್ವಂತೇನ? ಆಕಿನೂ ಬಿಡಕ್ಕಿಲ್ವ ಕೇಳ್ತೀನಿ ಬಾ. ಹಾ, ಅವಳಿಗೊಂಚೂರು ಗ್ರಾಚಾರ ಬಿಡ್ತೀನಿ. ಬಿಟ್ಟೋದ್ಮ್ಯಾಗ ಹೆಣ್ಮಕ್ಳು ಹೆಂಗಿರ್ಬೇಕು ಹಂಗಿರ್ಬೇಕು. ಅಂಗಡಿ ಹತ್ರಕ್ ಬಂದವಳು ಈಸ್ಕೊಂಡು ಜಟ್ನ ಹೋಗ್ಬೇಕು. ಅದೇನೋ ಗಂಡಸ್ರ ಜೊತೆ ಮಾತಾಡ್ಕೊಂಡು ನಿಂದ್ರದು ಕೇಳ್ತೀನಿ ಒಂಚೂರು ಇತ್ತ ಬಲ. ಎಲ್ಲ ಕಣೆ ಸುಧಾ, ನಿನ್ಗಾರು ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲೇನ? ಹಾ, ಆಕಿ ಜೊತೆಗ ಆತನ ಜೊತೆಗೆ ಏನ್ ಮಾತೈತಿ ನಿಂದು? ಹಾ, ಈಗೇನೋ ಜಿಂದಾಲಕ್ ಹೋಗ್ತಾಳ, ಬೇಸು ಒಳ್ಳೆ ಆಕಿ ಆಗೋಳ, ಯಾರ ಜೊತೆಗೂ ಮಾತಾಡ್ತಿಲ್ಲ, ಒಳ್ಳೆಯವರು ಅಂತ ಊರವರೆಲ್ಲ ಮಾತಾಡ್ತಾವ್ರೆ. ಇವನ್ ಜೊತೆಗೆ ನಿಂದೇನ್ ಮಾತು? ಜೊಲ್ಲ ಅಂತಾರೆ ಇವನ್ನ. ಇವನ್ ಜೊತೆಗೆ ಹೋಗಿ ಏನ ನೀನು?
ಗಂಡ ಅದನ್ನು ಹೊಟ್ಟಿಯಾಗಿದ್ದಿದ್ರ ಮಂದಿ ಮಾತಾಡ್ತಿದ್ದಿಲ್ಲ. ಹಾ, ಬೇಕಾರ ಸುಂದ್ರನ್ನ ಕೇಳು. ನಾನಾ ಹಿಂದಿಂದು ಕೊಯ್ತಿದ್ದೆ ಹೊರತು ಅವನ ಹತ್ರಕ್ಕೆ ನಂಗೆ ಹೋಗಕ್ಕೆ ಇಷ್ಟಿಲ್ಲ. ನಾನು ಸನ್ಸಿಲ್ಕ್ ಸಾಂಪ್ ತಕೊಂಡೋಮ ಸ್ನಾನ ಮಾಡಿದ್ದಿಲ್ಲ. ಇನ್ನ ಒಂದು ಸಾಂಪ್ ತಕೊಂಡೋಮ ಬಟ್ನ ಅಂತ ಬಂದ್ರ ಮುಂದೆ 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 ಕೈ ಹಿಡ್ಕೊಳಕ್ ಬರ್ತಾನೆ ಈ ವಯ್ಯ. ಈ ವಯ್ಯಂಗ್ ಬೈ, ನಂಗೆ ಯಾಕೆ ಬೈಯಕ್ಕೆ ಬರ್ತೀನಿ ನೀನು? ಹಾಂ, ನನಗೇನಂತ ತೆವಲಿಲ್ಲ ಕಣ. ನಾನು ನಿರ್ಧಾರ ಮಾಡ್ಬಿಟ್ಟು ನಾನು ಒಬ್ಬಾಕಿನ ಬದುಕಬೇಕು, ಯಾರು ಬೇಡಪ್ಪ ನಾ ಸಾಯೋವರೆಗೂ ಬೇಸ್ ದುಡ್ಕೊಂಡು ಅಂತ ದಿನಕ್ಕ ಯಾವ್ದಾರು ಒಂದು ಮಗಿನ ಸಾಕಂದು ಅಚ್ಚುಕಟ್ಟಾಗಿ ಬಿಡುಮ ಅಂತ ತೀರ್ಮಾನ ತಕೊಂಬಿಟ್ಟಿನಿ. ನಂಗೆ ಯಾವ ಗಂಡನೂ ಬೇಡ, ಏನು ಬದುಕು ಬೇಡ ಅಂತೇಳಿ ನಾನು ಯಾಕೆ ಅವನನ್ನು ಇಟ್ಕೊಳ್ಳಿ?
ಅಯ್ಯೋ, ಇವಳೇನಪ್ಪ ಹಿಂಗ ಕೊಟ್ಲು? ಸಾವುಕಾರಪ್ಪ ಬಡಿತಾನೇನೋ ಇವಾಗ ನನ್ಗ. ಅಯ್ಯೋ ಬಡ್ಡಿ ಇದು ಹಿಂಗ ಕೊಟ್ಬಿಡ್ತಲ್ಲ ನನ್ಗ. ಏನ್ ಮಾಡುದು ಏನ್ ಮಾಡುದು, ಹೆಂಗ ಹೋಗೋದಿದ್ರಿಂದ ತಪ್ಪಿಸ್ಕೊಳ್ಳೋದು? ಗೌಡ್ರು ಸಾವುಕಾರರು, ಏನ್ ಮಾಡುದು ಏನ್ ಮಾಡುದು? ಬೊಡ್ಡ ಇದೆ, ನಾನ್ ಆಕಿಯಿಂದ ದೂರನ ಇರ್ಬೋದು. ಹಾ, ಏನೋ ತಪ್ಪು ಮಾಡಿದ್ಲು ಅಂತೇಳಿ ನಮ್ಮ ಮನ್ಯಾಗ ನನ್ನ ಜೊತೆಗ 12 ವರ್ಷ 16 ವರ್ಷ 10 ವರ್ಷ 12 ವರ್ಷ ಸಂಸಾರ ಮಾಡೋಳ ನನ್ನ ಜೊತೆಕ. ಹಾ, ಅದಕ್ಕೂ ಮುಂಚೆ ನಮ್ಮ ಮನ್ಯಾಗ ಕೂಲಿಗವಳ. ಅವಳು ಹೆಂಗ ಏನು ಎತ್ತ ಒಂದ್ಸರಿ ತೀರ್ಮಾನ ತಕೊಂಡವಳು ಅಂದ್ರ ಅವಳು ಹೆಂಗ ಅಂತೇಳಿ ನನಗೆ ಗೊತ್ತೈತಿ ಮಗನ. ಆಕಿನ ಕೈ ಹಿಡಿಯುವಂಥದ್ದು ಏನೈತಿ ನಿನ್ಗ? ಸಾಂಪು ಕೊಡಕ್ ಹೋದ್ರೆ ಏನೋ ಅಂದಂತ ಹಿಡ್ಕೊಳಕ್ ಹೋಯ್ತಿ ಅಂತ ಕೈನ. ಅವಳ್ದೇನ್ ಕೈ ಹಿಡ್ಕೊಂಡ್ರ ಏನ್ ನಿನ್ಗೆ ಸ್ವರ್ಗ ಸಿಕ್ಬಿಡುತ್ತೇನ? ಎದಕ್ಲೇ ಮುಟ್ತಿ ನನ್ನ ಹೆಂಡ್ರ ಕೈನ? ಎದಕ್ ಮುಟ್ಟಕ್ ಹೋಯ್ತಿ? ಬೋರ್ಡ್ ಐನೆ ತುಳ್ದು ತುಳ್ದು ನಿಗ್ರಸ್ಬಿಡ್ತೀನಿ ಬೋರ್ಡ್ ಐನೆ ನಿನ್ನ. ಅಲ್ರಿ ಗೌಡ್ರ, ಈಗ ಹೆಂಗ್ ನಿನ್ನ ಹೆಂಡ್ರ ಆಗ್ತಾಳ? ನಿನ್ನ ಹೆಂಡ್ರು ಸಿಂಗಲಮ್ಮವ್ರು ಇಲ್ಲೇನ ಮನ್ಯಾಗ? ಅವ್ರಿದ್ದಂಗ ಈಗ ಹೆಂಗ್ ನಿಮ್ಮ ಹೆಂಡ್ರ ಆಗ್ತಾಳ? ನಾನೇನೋ ಮಾತಾಡ್ಸ್ಕೊಂಡು ಹೋದ್ನಪ್ಪ, ಆ ಏನ್ ತಪ್ಪ ತಪ್ಪು ತಿಳ್ಕೊಂಡ್ರೆ ನಂಗೆ ಕೊಡ್ತೀರಿ ನೀವು? ಏ ಬೊಡ್ಡ ಇದ್ನ, ನಾನು ಇಬ್ರಕ್ಕಿನ್ ಮದ್ವೆ ಆಗಿನಿ ಅಂದ್ರ ಅವಳು ಏನ್ರ ಇವಳು ಏನ್ರ, ಆಕಿಗೆ ನೀನು ಮಾತಾಡಕ್ ಹೋಗೋದು? ಹಾ, ಕೈಗೆ ಹಿಡ್ಕೊಳಕ್ ಹೋಗೋದು, ಮಟ್ಟಕ್ ಹೋಗೋದು, ಮಾಡಕ್ ಹೋಗೋದು ಮಾಡಿ ಅಂದ್ರ ಇವಾಗ ಕಪಾಲ್ ಕುಯ್ತೀನಿ, ನಾಳೆ ತಲೆ ಬೆಟ್ರನೆ ಇಸಕ್ ಸಾಯಿಸ್ಬಿಡ್ತೀನಿ, ತಿಳ್ಕೊಂಬಿಡು. ಓಹೋ, ನಾಟಕ ಆಡಿತೀಯೇನ ನನ್ನ ಹತ್ರ ನೀನು?
ಅದಕ್ಕೆ ಹೇಳೋದು, ಎಷ್ಟೇ ತಪ್ಪು ಮಾಡಿದ್ರು ನೀ ಎತ್ತಾಗ ಬದುಕೊಂಡೋದ್ರೆ ಹಾಂ ಗಂಡ ಅದನು ಎಷ್ಟು ಸಪೋರ್ಟ್ ನಿಲ್ತಾನ ಅನ್ನೋದು ಇದ್ದ ಕಾರಣ ಐತಿ. ನಾನು ಎರಡನೇ ಎಂಟ್ರಾಗ ಹೋಗಿದ್ರು ಇವಾಗ ನಾನು ಜಿಂದಲ ಕೆಲಸ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಿರತ್ಕ ನನ್ನ ಗಂಡ ನನ್ನ ಪಾಲ್ಗ ಅವನ ಇನ್ನ ಅವನ ಚೆನ್ನಾಗಿ ನೋಡ್ಕೊಂತಾನ ಅನ್ನೋ ಧೈರ್ಯ ಐತಿ. ಇದೊಂದಿದ್ರ ಸಾಕು, ಜೀವನದಾಗ ಇನ್ನೇನು ಬೇಕಾಗಿಲ್ಲ. ದೂರ ಇತ್ಕೊಂಡ ನಮ್ಮನ್ನ ಇಷ್ಟಪಡೋರು ಇರ್ತಾರ ಅನ್ನೋದಕ್ಕೆ ಇದ ಸಾಕ್ಷಿ ಐತಿ. ನಾವು ನಿಯತ್ತಾಗಿ ಬದುಕೊಂಡು ಹೋಗ್ಬೇಕಷ್ಟೆ. ಹಾಳಾಗೋರು ಹಾಳು ಮಾಡೋರು ಮುಂದೆ ಹೋಗಿ ನಾವು ನಿಯತ್ತಾಗಿ ಬದುಕ್ತೀವಿ ಅನ್ನೋದು ಇಷ್ಟ ಐತಿ.
ಒಡೀರಿ ಗೌಡ್ರ, ಒಡೀರಿ ಗೌಡ್ರ, ಕಪಾಲ್ಕ ಒಡೀರಿ ಗೌಡ್ರ. ಓ, ಇನ್ನೊಬ್ಬ ಹೆಣ್ಮಕ್ಳು ಇವನ್ನ ಮುಟ್ಟಬಾರ್ದು. ಆ ಬೋರ್ಡ್ ಐದ 1 ರೂಪಾಯಿ ಸಾಂಪು ತಾನೆ ಫ್ರೀ ಕೊಡ್ತೀನಿ ಫ್ರೀನಾ ಅಂತಾನೆ. ಇವನ ಜಟ್ಟಿ ಕೊಡೋದು ಆ ಮಂದಿ ತಗೊಳಕಿಲ್ಲೇನ? ಓಹೋ, ಇವ್ ಹೊಟ್ಟೆ ದಸೆ ಕೊಟ್ರೇನೆ 1 ರೂಪಾಯಿ ಸಾಂಪು ತಲೆಗೆ ಹಚ್ಚೋದು, ಇಲ್ಲ ಅಂದ್ರೆ ಎಣ್ಣೆ ಇಕ್ಳು ದುಡ್ಡು ಹಚ್ಚೋದೇ ಇಲ್ಲ. ಬೋರ್ಡ್ ಐದಂಗ್ ಬಡೀರಿ ಇನ್ನ ನಾಕು.
ಏ ಮಗನ, ಈಗ್ಲೇ ಹೇಳಕತ್ತಾನೆ ಕೇಳು. ನನ್ನ ಹೆಂಡ್ರು ಸಿಂತಕ್ ಬಂದ್ ಗಿಂದಿ ಅಂದ್ರ ಇವತ್ತು ಕಪಾಲ್ ಕೂದಿನಿ, ನಾಳೆ ಚಪ್ಪಲ್ ತಕೊಂಡ್ ಹೊಡಿತೀನಿ. ಬೂಟ್ ಬೂಟ್ ಕಾಲಾಗ ಬೂಟ್ ತೆಗ್ದು ಬಾಯಾಕಿರ್ತೀನಿ ಮಗನ. ನಿನ್ಗ ಮಾತ್ ಕೀತ್ತಾಡ್ಬಾರ್ದು ನೀನು ಬೋಡಿ ಮಗನ. ಓಹೋ, ಊರಾಗಿನ ಹೆಣ್ಮಕ್ಳು ಬಂದ್ರೆ ಓಡ್ತೀಯೇನ? ಇಲ್ಲೇ ಸುಂದ್ರ, ಯಾರ್ಯಾರು ಬಂದಾಗ ಓಡವ್ನ್ಲೇ ಇವನು ಕೈ ಮುಟ್ಟಕ?
ಯಾರ್ಯಾರು ಗಂಡಿರ್ದಿರ್ ಬಿಟ್ಟಿರ್ತಾರ, ಯಾರ್ಯಾರು ಗಂಡ್ ಸತ್ತಿರ್ತಾರ ಅಂತವ್ರ ಕೈ ಹಿಡಿಯಕ್ ಹೋಯ್ತಾನ ಬೋಡಿ ಮಗ. ಹಾ, ಅಜಯಮ್ಮನ್ ಕೈ, ಮತ್ತೆ ಈ ಸುಧಕ್ಕನ್ ಕೈ, ಮತ್ತ ಇನ್ನೊಂದಿಬ್ರು ಅವ್ರ ಹೆಣ್ಮಕ್ಳು ಪಾಪ, ಅವರು ಕೂಲಿ ಮಾಡ್ಕೊಂಡು ಅವ್ರ ಜೀವನ ಅವ್ರು ನೋಡ್ಕೊಂಡು ಹೋಯ್ತಾರ. ಗಂಡಿರಿಲ್ಲ ಅಂದ್ರು ಈತ ಹಂಗಲ್ಲ, ಅವ್ರ ಕೈಯೆಲ್ಲ ಮುಟ್ಟಕ್ ಹೋಗುದು, ಸಾವಿರಕ್ಕೆ ಹೋಗುದು. ಏನ್ ಬೊಡ್ಡ ಇದಂಗ ಏನ್ ತೇವ್ಲು ಬಂದ್ಬಿಟ್ಟೈತಿ, ಹೆಣ್ಮಕ್ಳು ಕೈ ಮುಟ್ಬಿಟ್ರೆ ಒಂದ್ ತೇವ್ಲೆಲ್ಲ ಹೋಗ್ಬಿಡುತ್ತ ಬೋರ್ಡ್ ಇದಂಗ.
ಏ ಮಗನ, ನಿಮ್ಮ ಅಂಗಡಿ ಹತ್ರಕ್ಕ ನಾನಾ CC camera ಹಾಕಿಸ್ತೀನಿಲ್ಲ ಬೋರ್ಡ್ ಐತೆ ನಿನ್ಗೆ ಐತಿ ಕಣ್ಲೆ. ನೀನ್ ಯಾವ್ದಾರ ಹೆಣ್ಮಕ್ಳು ಕೈ ಮುಟ್ಟು, ಕೈ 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 ಮುರಿದು ಬಿಡ್ತೀನಿ ಬೋಡಿ ಮಗನ ನಿನ್ನ. ಓ, ಇಂಥವೆಲ್ಲ ಮಾಡ್ತೀಯೇನ ಊರಕ್ಕ ನೀನು? ಹಾ, ಒಂದ್ ಕ್ಯಾಮ್ರಾ ತಂದು ಹಾಕಿಸ್ತೀನಿ, ಅಲ್ಲಿ ಮುಂದಕ್ಕದಂಗ ಹಾಕಿಸ್ತೀನಿ. ನಿಮ್ಮ ಅಂಗಡಿ ಹತ್ರ ಹಾಕಿಸ್ಬಿಟ್ರೆ ನೀನ್ ಕಟ್ಟ ಮಾಡ್ಬಿಡ್ತಿ. ಅಲ್ಲಿ ಮುಂದಕ್ಕ ಪಕ್ಕದ ಅಂಗಡಿಯಾಗ ಹಿಂಗ ಕಂಬ ನಿಲ್ಸಿ ಹಾಕಿಸ್ತೀನಿ ಬೋರ್ಡ್ ಐತ್ನೆ, ನಿನ್ಗೈತಿ ಬಾ. ಯಾವ ಹೆಣ್ಮಕ್ಳನ್ನಾರು ಕೈ ಮುಟ್ಟುದು ಮೈ ಮುಟ್ಟಕ್ ಹೋಗಿ ಅಂದ್ರ ಚಪ್ಪಲ್ ಚಪ್ಪಲ್ ಅರಿವಿತಾವ ಮಗನ ನಿಂಗ. ಇನ್ನೊಂದ್ಕಿತ ಇಂಥ ಅಂಗಡಿ ತಕ್ ಬರ್ಬೇಡ, ಏನಾರು ಬೇಕಂದ್ರ ಫೋನ್ ಹಚ್ಚಿ ಹೇಳು. ಹಾ, ನನ್ನ ಫೋನ್ ನಂಬರ್ ಐತಲ್ಲ ನಿನ್ನ ಹತ್ರ, ನಾನೇನು ಇನ್ನ ಮರ್ತ್ಕೊಂಡಿಲ್ಲ. ಹಾ, ಏನೋ ಕಷ್ಟ ಆಗಿರ್ಬೋದೇನೋ, ಅವತ್ತಿನ ದಿನದಾಗ ನನ್ನ ಮಕ್ಳನ್ನ ಸಾಕಿದಿ, ಕಷ್ಟನೋ ಸುಖನೋ ಅಂದಂಗ ನೋಡ್ಕೊಂಡಂಗ ಒಂದ್ 8-10 ವರ್ಷ ಸಾಕಿದಿ, ಅದಕ್ಕಾರು ನಂಗೆ ನಿಯತ್ತಾಗಿರ್ಬೇಕು. ಹಾ, ಏನಾರು ಇದ್ರ ಫೋನ್ ಹಚ್ಚು, ಏನಾರು ತಂದ್ಕೊಡು ಮಾಡು ಮಟ್ಟು ಅಂದ್ರ. ಅದನ್ ಬಿಟ್ಟು ಹಿಂಗ ಅಂಗಡಿ ಯಾಕೆ ಬರ್ಬೇಡ, ಸರಿ ಏನಾ?
ಹ್ಞೂ ಸರಿ ರೀ, ಆಯಿತು. ನಾನು ಹೋಯ್ತೀನಿ. ಅದ ಎಷ್ಟಾರು ತಪ್ಪು ಮಾಡಿರಲಿ, ಹಾಂ, ನಾವು ನಿಯತ್ತಾಗಿದ್ರೆ ಆ ತಪ್ಪೆಲ್ಲ ಮರ್ತ್ಕೊಂಡು ನಿಯತ್ತಾಗಿ ನಾವು ಹೋಗ್ತಿದೀವಿ ಅಂದ್ರೆ ನೋಡಿ ಸಾವುಕಾರ ಅಂತವ್ರ ಕರಗ್ತಾರೆ ನಮ್ಮ ಮನೆ ಗಂಡ. ನಾನು ತಪ್ಪು ಮಾಡೀನಿ ಅಂದ್ಬಿಟ್ಟು ಬಿಟ್ಟಿದ್ರು. ಆದರೆ ಇವಾಗ ನಾನು ನಿಯತ್ತಾಗಿ ಹೋಗ್ತಿರೋದ್ಕ ಎಷ್ಟು ಚಲೋ ನೋಡ್ಕೊಂತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟ ಸಾಕು ಜೀವನದಾಗ.
ಈ ಸಾವುಕಾರ ಬಡ್ಡೆ ಇದ್ದಾಗ ಹೋಗ್ಲಿ ಮಾಡ್ತೀನಿ ಒಂಚೂರು. ಹ್ಞೂ, ಓದ್ಮ್ಯಾಗ ತಾನೇ ಇರುದು ಈ ಸುಂದ್ರಂಗ. ಬಡ್ಡಿ ಮಗನ, ಮನ್ಯಾಗ ಇರೋದ್ ಬಿಟ್ಟು ಎಲ್ಲ ಜಗಳ ಮಾಡಿ ಒಡ್ಸಕ್ ಬಂದು ಏನ ಬೋಡಿ ಐತೆ ನೀನು? ಕಪಾಲ್ಕ ಊದಿನಿ ಅಂದ್ರ ಕಿತ್ತು ಬರ್ಬೇಕು ನೋಡು ನಿನ್ ಕಪಾಲ. ಓ, ನಾಟಕ ಮಾಡ್ತೀಯ ಏನಂತವು? ಏಯ್ ಏ ಚುಟು, ನಾನು ಅಂಗಡಿ ಹತ್ರ ನನ್ನ ಅಂಗಡಿ ಕಂಡ್ಲಿ, ನಾನು ಹೆಂಗಾರು ಮಾಡ್ಕೊಂತೀನಿ, ಹೆಂಗ್ ಉಸ್ರು ಮುಡ್ತೀನಿ, ಹೆಣ್ಮಕ್ಳು ನಾರು ಮುಡ್ತೀನಿ, ನಿನ್ಗೇನಾಗ್ಬೇಕ್ಲೇ?
ಓಯ್, ಯಾರ ಹತ್ರ ಹರ್ಕೊಂತಿದ್ದಿ, ಯಾರ ಹತ್ರ ಮಾತಾಡ್ತಿದ್ದಿ? ಗೌಡ್ರು ಇಲ್ಲ, ಅವ್ರ ಸಾವುಕಾರರು ಗೌಡ್ರು ಎಲ್ಲ ಅಲ್ಲ ನಿಂತವ್ರ ಕೂಗ್ಲೇನ ಪಕ್ಕದ ಅಂಗಡಿಯಾಗ. ಸಾವುಕಾರ ಬರೀಲಿ, ಒಂದೊಂಚೂರು ಜಾಸ್ತಿ ಆಗ್ಬಿಟ್ಟೈತೆ ಬೋರ್ಡ್ ಮಗೊಂದು, ಏನೋ ಮಾತಾಡ್ತಾವನ, ಬರ್ರಿ ಬರ್ರಿ ಒಂಚೂರು ಬರ್ರಿ ಇಲ್ಗ.
ಅಲ್ಲ, ಈ ಬೊಡ್ಡಿ ಮಗ ನನ್ಗೆ ಏಟು ಅವಮಾನ ಮಾಡ್ತಾನ ಊರಾಗೆಲ್ಲ. ಈ ನನ್ನ ಮಗ ಮಾಡ್ತೀನಿ, ಇವನ್ಗ ಒಂದ್ ಗತಿ ಕಾಣಿಸ್ತೀನಿ, ಇಲ್ಲ ಅಂದ್ರೆ ನನ್ನ ಕೆಳಕ್ ಹಾಕ್ಬಿಡ್ತಾನೆ ಇವನು. ಏನಾದ್ರೂ ಮಾಡಿ ನನ್ನ ಮಗನ ಊರಿಂದ ಹೊರಗೆ ಹಾಕ್ತೀನಿ, ಹಾಕೋಂಗ್ ನಾನು ಏನಾದ್ರು ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರ, ಇಂಥ ಸುಳ್ಳು ನನ್ನ ಮಕ್ಳು ಇರ್ತಾರ. ಹಾ, ಗಂಡಿರಿಲ್ಲ ಪಾಪ, ಆ ಹೆಣ್ಮಕ್ಳು ಏನೋ ಕಷ್ಟಪಟ್ಟು ಬದುಕು ಮಾಡ್ಕೊಂಡು ಹೋಗ್ತಿರ್ತಾವ, ಗಂಡಿರಿಲ್ಲ, ಅಕಸ್ಮಾತ್ ಗಂಡ್ ಸತ್ತಾರ, ಗಂಡ್ ಬಿಟ್ಟಾನ ಅಂದ್ರ ಇಂಥ ಸುಳ್ಳೆ ಮಕ್ಳು ಒಬ್ಬೊಬ್ರು ಗಾದಿಗೊಬ್ರು ಇರ್ತಾರ, ಹೇಳೋರು ಕೇಳೋರು ಇಲ್ಲ ಅಂದ್ರೆ. ಅದಕ್ಕೆ ಅಕ್ಕ ತಮ್ಮ ಅಣ್ಣ ತಂಗಿ ಯಾರು ಇದ್ರ ಹಂಗೇನಾದ್ರು ಹೆಣ್ಮಕ್ಳು ಬಂದಿದ್ರ ಚೆನ್ನಾಗಿ ನೋಡ್ಕೊಳ್ರಿ. ಇಲ್ಲ ಅಂದ್ರೆ ಇಂಥ ನನ್ನ ಮಕ್ಳು ಆ ಅಂತ ಹೆಣ್ಮಕ್ಳನ್ನ ಕೆಡ್ಸಿ ಹಾಳು ಮಾಡಿ ಬಿಸಾಕ್ಬಿಡ್ತಾರ. ಹಾ, ಪಾಪ ಆಮ್ಯಾಗ ಅವು ಕೊರಗ್ತಾವ, ಹಿಂಗ್ ಮಾಡ್ಬಿಟ್ರು ಹಿಂಗ್ ಬಿಟ್ಬಿಟ್ರು ಅಂತೇಳಿ. ಯಾರ ಹತ್ರ ಹೇಳ್ಕೊಳಕ್ಕೂ ಆಗಕ್ಕಿಲ್ಲ, ಬಿಡಕ್ಕೂ ಆಗಕ್ಕಿಲ್ಲ. ಇಂಥವೇ ಬರ್ತಿರ್ತಾವ. ಇಂಥ ಸುಳ್ಳು ನನ್ನ ಮಕ್ಳಿಂದ ಹೆಣ್ಮಕ್ಳನ್ನ ಒಂಚೂರು ದೂರಕ್ಕೆ ಇಡ್ಬೇಕು.
ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.